ನಮೋ ವೆಂಕಟೇಶಾಯ. ನಿಮ್ಮೆಲ್ರಿಗೂ ಟಿಟಿಡಿ ವೈಯಾಲಿಕಾವಲ್ಗೆ ಸ್ವಾಗತ ಮಾಡ್ತಾ, ಅಂದರೆ ಫಸ್ಟ್ ಟೈಮ್ ನಂಗೆ ಗೊತ್ತಿರಂಗೆ ನೀವು ವೈಯಾಲಿಕಾವಲ್ ದೇವಸ್ಥಾನಕ್ಕೆ ಬಂದಿರೋದು ಅನ್ಸುತ್ತೆ, ಅಥವಾ ಬೇರೆ ಬೇರೆ ಟೈಮ್ ಬಂದಿರೋದು, ಪ್ರೆಸ್ ಪರಿವಾರವಾಗಿ ನೀವು ಫಸ್ಟ್ ಟೈಮ್ ಬಂದಿರೋದು. ಮೊದಲಿಗೆ ನಮ್ಮ ವೀರಾಂಜನೇಯುಲು ಅಂತ ಇಲ್ಲಿ ಅಧ್ಯಕ್ಷರಾಗಿದ್ದಾರೆ. ನಿನ್ನೆ CM ಅವರು ಅಪಾಯಿಂಟ್ ಮಾಡಿದ್ರು. ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ, TTD local advisory ಕಮಿಟಿಗೆ ಅಧ್ಯಕ್ಷರಾಗಿದ್ದಾರೆ.
ಅಂದರೆ TTD local advisory committee ಅಧ್ಯಕ್ಷ.
ಸೊ ಅವರು ಯೂಶಲಿ ಬ್ರಹ್ಮೋತ್ಸವದ ಹಿಂದಿನ ಮಂಗಳವಾರ ತಿರುಮಂಜನಂ ಅಂತ ಒಂದು ಕಾರ್ಯಕ್ರಮ ನಡೀತದೆ. 16ನೇ ತಾರೀಕು ನಡೀತು ಮೊನ್ನೆ. ಅವತ್ತೇ ನಮ್ಮ ಬೋರ್ಡ್ ಮೀಟಿಂಗು ಇತ್ತು. ತಿರುಮಂಜನಂ ಅಂದರೆ ಕೊಯಿಲಾಲ್ವಾರ್ ತಿರುಮಂಜನಂ ಅಂತ ಮಾಡ್ತಾರೆ. ಇಡೀ ದೇವಸ್ಥಾನನ ಕ್ಲೀನ್ ಮಾಡೋದು, ಅದರ ದೇವ್ರದ್ದು ಆರ್ನಮೆಂಟ್ಸು ಇದು ಎಲ್ಲ, ಅಂದರೆ ಒಂದು ಲೆಕ್ಕನೂ ಸಿಗುತ್ತೆ, ಪ್ಲಸ್ ಎಲ್ಲನೂ ಕ್ಲೀನ್ ಮಾಡೋದು ಕೆಲಸ, ಪ್ಲಸ್ ದೇವಸ್ಥಾನ ಇಡೀ ದೇವಸ್ಥಾನನ ಸ್ವಚ್ಛೀಕರಣ ಕಾರ್ಯಕ್ರಮ ನಡೀತದೆ. ಅದು ಶುರು ಆಯಿತು. 23 ನಮ್ಮದೊಂದು ಕಾರ್ಯಕ್ರಮ ಶುರುವಾಗುತ್ತೆ ಬ್ರಹ್ಮೋತ್ಸವದ್ದು. ಈ ಬ್ರಹ್ಮೋತ್ಸವ ಚೆನ್ನಾಗಾಗಲಿ ಅಂತ 11 ದಿವಸಕ್ಕೋಸ್ಕರ ಒಂದು ಮಡಿಕೆಯಲ್ಲಿ ಗಿಡ ಬೀಜ ನೆಡುವಂಥ ಒಂದು ಕಾರ್ಯಕ್ರಮ ಇರುತ್ತೆ. ಅಂದರೆ ಭಾರಿ ಶಾಸ್ತ್ರೋಕ್ತವಾಗಿ ನಡೆಸುವಂಥ ಕಾರ್ಯಕ್ರಮ. ಎರಡನೇದು 24ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು, ಅಲ್ಲಿನ ನಮ್ಮ ಆಂಧ್ರ ಪ್ರದೇಶ ಮುಖ್ಯಮಂತ್ರಿಗಳು ಚಂದ್ರಬಾಬು ನಾಯ್ಡು ಅವರು ದೇವರಿಗೆ ವಸ್ತ್ರ ಸಮರ್ಪಣೆ ಅಂತ ಮಾಡ್ತಾರೆ. ವಸ್ತ್ರ ಸಮರ್ಪಣೆ ಮಾಡಿದ ಮೇಲೆ ಬ್ರಹ್ಮೋತ್ಸವ ಶುರುವಾಗುತ್ತೆ. ಅವತ್ತೇ ಧ್ವಜಾರೋಹಣ ಕಾರ್ಯಕ್ರಮನೂ ಇರುತ್ತೆ. ಸೊ ಬ್ರಹ್ಮೋತ್ಸವದ ತಯಾರಿ ಮತ್ತು ಬ್ರಹ್ಮೋತ್ಸವದ ಬಗ್ಗೆ ಎಲ್ಲ ಇದನ್ನ ಡೀಟೇಲ್ಡ್ ನಿಮಗೆ ಒಂದು ಇನ್ವಿಟೇಷನ್ ತಲುಪಿಸ್ತೀವಿ. ಬ್ರಹ್ಮೋತ್ಸವದಲ್ಲಿ ಏನೇನೇನೇನು ನಾವು ಮಾಡಿದ್ವಿ ಅಂತ ಒಂದು ಇದಕ್ಕೋಸ್ಕರ ಕರೆದಿರೋದು. BR Naidu ಅವರು ಮತ್ತು ನಮ್ಮ ಹೊಸ ಬೋರ್ಡ್ ಚಾರ್ಜ್ ತಗೊಂಡ್ಮೇಲೆ ಇದು ಮೊದಲನೇ ಬ್ರಹ್ಮೋತ್ಸವ ನಾವು ಮಾಡ್ತಾ ಇರೋದು. ಹೋದ ಸತಿ ಬ್ರಹ್ಮೋತ್ಸವ ಆದಮೇಲೆ ನಮ್ಮ ಬೋರ್ಡ್ ಫಾರ್ಮ್ ಆಯಿತು. BR Naidu ಅವರು ಮತ್ತು ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಮೊದಲನೇ ಬಾರಿಗೆ ಯಾವುದೇ ರೀತಿ ಸಣ್ಣ ಒಂದು ತೊಂದರೆ ಕೂಡ ಆಗದೆ ಜನಕ್ಕೆ ದರ್ಶನದಿಂದ ಹಿಡಿದು ಅವರ ಸವಲತ್ತು ಮತ್ತು ಅವ್ರ ಸೌಕರ್ಯಕ್ಕೆ, ಅವ್ರ ಟ್ರಾವೆಲ್ಲು, ಅವರ ಊಟದ ವ್ಯವಸ್ಥೆ, ನಿಮಗೆ ಎಲ್ಲ ರೀತಿ ಕಂಫರ್ಟ್ ಇರಬೇಕು ಮತ್ತು ಯಾರಿಗೂ ತೊಂದರೆ ಆಗದ ರೀತಿ ನಡೆಸಬೇಕು ಅನ್ನೋ ಒಂದು ನಿಟ್ಟಲ್ಲಿ ನಮ್ಮ ಬೋರ್ಡು ನಿರ್ಣಯ ತಗೊಂತು. ಆ ನಿರ್ಣಯದ ಪೈಕಿ ಪ್ರೊಸೀಡಿಂಗ್ಸು ಮಾಡಿದ್ದೀವಿ. ನಮ್ಮ ಹೊಸ EOನು ಬಂದವರೆ ಈಗ ತಿರುಮಲಕ್ಕೆ, ಅನಿಲ್ ಸಿಂಗಾಲ್ ಅಂತ ಹಿಂದೆ EO ಆಗಿದ್ದರು. ಅವರು 3 ವರ್ಷ ಆಗಿದ್ದರು. ಈಗ ಎರಡನೇ ಸತಿ, ಮಧ್ಯ ಒಂದು 10 ದಿವಸ ಇನ್ನೊಂದು ಸತಿ ಆಗಿದ್ರು, ಅಂದರೆ ಮೂರನೇ ಸತಿ ಲೆಕ್ಕ. ಅವ್ರಿಗೆ ಅನುಭವನೂ ಇದೆ ಮತ್ತು ಇದನ್ನು ನಡೆಸಿರೋಂಥ ಒಂದು ಒಳ್ಳೆ ಚಾತುಚತುರ್ಯನೂ ಇದೆ ಮತ್ತು ಒಳ್ಳೆ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿರುವಂಥ ಬೋರ್ಡ್ ಇರೋದ್ರಿಂದ ಎಲ್ಲನೂ ಚೆನ್ನಾಗಾಗುವಂಥ ಒಂದು ನಿಟ್ಟಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಮೊದಲಿಗೆ ದರ್ಶನದ ಬಗ್ಗೆ ಎಲ್ಲರೂ ದರ್ಶನ ಹೆಂಗಾಗುತ್ತೆ, ಏನು ಮಾಡ್ತಾರೆ ಅಂತ ನಮಗೆ ಈಗಾಗಲೇ 1,25,000 ಟಿಕೆಟ್ ಟೋಕನ್ ಇಶ್ಯೂ ಮಾಡಿದ್ದೀವಿ. ಪ್ರತಿ ದಿವಸ 1,16,000 ಟೋಕನ್ ಇಶ್ಯೂ ಮಾಡ್ತೀವಿ. ಜೊತೆಗೆ 25,000 SCD ಟೋಕನನ್ನು ಇಶ್ಯೂ ಮಾಡ್ತೀವಿ. ಯಾವುದೇ ರೀತಿ VIP ದರ್ಶನ ಇರಲ್ಲ, ಯಾವುದೇ ರೀತಿ ಬ್ರೇಕ್ ದರ್ಶನ ಇರಲ್ಲ. ಅದು ಎಲ್ಲ ಸಾರ್ವಜನಿಕರಿಗೆ ತಿಳಿಸೋದೇನೆಂದರೆ, ಎಲ್ಲರೂ ಬ್ರೇಕ್ ದರ್ಶನ ಇದೆ ಅಥವಾ ಇನ್ಯಾರೋ ಅಲ್ಲಿ ದುಡ್ಡು ಕೊಟ್ಬಿಟ್ಟು ಬಂದ್ಬಿಡ್ಬೋದು, ಅದೊಂದು ಪಾಲಿಸಿ ನಿಂತು ಹೋಗ್ಬಿಟ್ಟಿದೆ ಬಿಡ್ರಿ. ಇವಾಗ ತಿರುಪತಿಯಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಈ ವರ್ಷದಿಂದ ಯಾವುದೇ ರೀತಿ ಮಾಲ್ ಪ್ರಾಕ್ಟೀಸ್ ಆಗಲಿ, ಬ್ಲ್ಯಾಕ್ ಮಾರ್ಕೆಟ್ ಆಗಲಿ ಯಾವುದೂ ಇಲ್ಲವೇ ಇಲ್ಲ. ಯಾವುದೋ ಟೂರಿಸಮಿಂದ ತೊಗೊಳೋದು ಇಲ್ಲವೇ ಇಲ್ಲ. ಹಂಗಾಗಿ ಭಕ್ತಾದಿಗಳು ಎಲ್ಲೂ ಮೋಸ ಹೋಗದೆ ಇದು ನಮ್ಮ 1,16,000 ಟಿಕೆಟ್ ಏನು ಕೊಡ್ತೀವಿ, ಆ ಟಿಕೆಟ್ ಆನ್ಲೈನಲ್ಲೇ ಕೊಡ್ತೀವಿ. ಆಫ್ಲೈನಲ್ಲಿ 25,000 ಟಿಕೆಟು SCDದು ಎವ್ರಿ ಡೇ ಕೊಡ್ತೀವಿ. 10 ದಿವಸ ನಡೆಯುವಂಥ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಲಕ್ಷಾಂತರ ಜನರಲ್ಲಿ ಬರ್ತಾರೆ. ಸುಮಾರು ಜನ ನಮ್ಮ ವಾಹನ ಸೇವೆ ನೋಡೋದಕ್ಕೆ ಬರ್ತಾರೆ. ಪ್ರಮುಖ ದಿನಗಳು ಒಂದು 4 ದಿನ ಇರ್ತದೆ. ಆ 4 ದಿನ ಡೇಟು 24ನೇ ತಾರೀಕು ಧ್ವಜಾರೋಹಣ ಇರುತ್ತೆ. ಗರುಡ ವಾಹನ ಅಂತ ಅತಿ ದೊಡ್ಡ ಸಂಖ್ಯೆಯಲ್ಲಿ ಜನ ಬರುವಂಥ ದಿವಸ ಅದು 28ನೇ ತಾರೀಕು ಇರುತ್ತೆ. ನಮ್ಮ ರಥೋತ್ಸವ ಇರುತ್ತೆ, ಅದು 29ನೇ ತಾರೀಕು ಇರುತ್ತೆ. ರಥೋತ್ಸವ ಅಂತ ಇದ್ರದ್ದಿರುತ್ತೆ, ಅದು 1ನೇ ತಾರೀಕು ಇರುತ್ತೆ. ಚಕ್ರ ಸ್ನಾನಂ ಅಂತ 2ನೇ ತಾರೀಕು ಇರುತ್ತೆ, ಅದು ಕೊನೆಯ ದಿವಸ ಇರುತ್ತೆ. ಇಷ್ಟು ದಿವಸಕ್ಕೆ VIP break ದರ್ಶನ ಇರಲ್ಲ. VIP break ದರ್ಶನ ಬದಲು ಪ್ರೋಟೋಕಾಲ್ ದರ್ಶನ ಅಂತ ಯಾರು ಡಿಗ್ನಿಟ್ರೀಸು, ಅಂದರೆ ಹೈಲಿ ಇದಿರುವಂಥ dignitaries, not cabinet ministers, judges, ಈ ಥರ ಬರೋರು, ಸೆಲ್ಫ್ ಬರೋರಿಗೆ ಮಾತ್ರ ಬೆಳಗಿನ ಜಾವ 1 ಅವರ್ ಅವ್ರಿಗೆ ನಾವು ದರ್ಶನ ಮಾಡಿಸ್ತೀವಿ. ಅಷ್ಟು ಬಿಟ್ಟು ಬೇರೆ ಯಾವುದೂ ದರ್ಶನ ಇರಲ್ಲ, ಯಾವುದೂ ಸೇವೆಗಳು ಇರಲ್ಲ. ಇದನ್ನು ಒಂದು ಇದು ಮಾಡ್ತಾ ಇದ್ದೀವಿ. ಮತ್ತು EO, ನಮ್ಮ ಬೋರ್ಡ್ನ ಚೇರ್ಮನ್ನು ಮತ್ತು ನಮ್ಮ ಬೋರ್ಡ್ ಕಮಿಟೀಸು ಎಲ್ಲರೂ ಸೇರಿ ಒಂದು minute to minute planning already administrations ಮತ್ತು ಅಲ್ಲಿನ ಲೋಕಲ್ ಡಿಪಾರ್ಟ್ಮೆಂಟ್ ಎಲ್ಲ ಸೇರಿ ಕುತ್ಕೊಂಡು ಮಾಡಿದ್ದೀವಿ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನು ಪೂರ್ತಿ ಪ್ರಮಾಣದಲ್ಲಿ ನಮ್ಮ ಜೊತೆಗೆ ಸಹಕಾರ ಮಾಡಿ ಅಲ್ಲಿ ಎಷ್ಟು ಜನ ಬೇಕು, ಪೊಲೀಸ್ ಡಿಪ್ಲಾಯ್ಮೆಂಟ್ ಎಷ್ಟು ಬೇಕು, ನಮಗೆ ಅಲ್ಲಿನ ಸ್ಕೌಟ್ಸ್ ಎಷ್ಟು ಬೇಕು, ವಾಲಂಟಿಯರ್ಸ್ ಎಷ್ಟು ಜನ ತೊಗೊಬೇಕು. ನಮಗೆ ವಾಲಂಟಿಯರ್ಸೇ 10,000ಕ್ಕೂ ಜಾಸ್ತಿ ಜನ ಬಂದಿದ್ದಾರೆ ಆಲ್ರೆಡಿ. ಸೊ ವಾಲಂಟಿಯರ್ಸ್ ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟು 4,000ದಿಂದ 5,000 ಜನ ಮಾಡಿದ್ದೀವಿ. ಆಲ್ರೆಡಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅವರು 10 ಕೋಟಿಗೂ ಜಾಸ್ತಿ ಕೆಲಸನ ಇಮಿಡಿಯೇಟಾಗಿ ಶುರು ಮಾಡಿ ಕಂಪ್ಲೀಟು ಮಾಡಿದ್ದೀವಿ. ಅದರಲ್ಲಿ ಬ್ಯಾರಿಕೇಡಿಂಗ್ ಆಗಲಿ, ಲಾಸ್ಟ್ ಟೈಮ್ ಅಂದರೆ ಇಡೀ ಇತಿಹಾಸದಲ್ಲೇ ಆಗದೇ ಇರೋವಂಥ ಒಂದು ಘಟನೆ ತಿರ್ಗಾ ಮರುಕಳಿಸ್ಬಾರ್ದು ಅಂತ ಅದು ಎಲ್ಲ ಪ್ಯಾರಾಮೀಟರ್ಸ್ನು ತೊಗೊಂಡಿದ್ದೀವಿ. ಅಲ್ಲಿ ನಮಗೆ ಪ್ರತಿ ದಿವಸ 60ರಿಂದ 70 ಲಕ್ಷ ಅಷ್ಟು ಹೂ ಡೆಕೋರೇಷನ್ ಆಗುತ್ತೆ. ಎಲ್ಲನೂ ನಮಗೆ ಡೊನೇಷನ್ ರೂಪದಲ್ಲೇ ಬರುತ್ತೆ. 60 ಟನ್ನು ಹೂವು ನಮಗೆ ಯೂಸ್ ಮಾಡ್ತೀವಿ ಅಲ್ಲಿ. ಸಿಕ್ಕಾಪಟ್ಟೆ ಹೂವದ ಡೆಕೋರೇಷನ್ ಇರುತ್ತೆ, ಮತ್ತು ಎಲೆಕ್ಟ್ರಿಕಲ್ ಡೆಕೋರೇಷನ್ನು ನಮ್ಮ ಲೈಟಿಂಗಲ್ಲಿ ಡೆಕೋರೇಷನ್ ಮಾಡ್ತೀವಿ. ಇದ್ರ ಮೇಲೆ ಅಡಿಷ್ನಲ್ ಸ್ಟಾಫ್ 9 ದಿವಸಕ್ಕೆ ಏನು ಬೇಕು ಎಲ್ಲರನ್ನೂ ಎಂಪ್ಲಾಯ್ ಮಾಡಿದ್ದೀವಿ. 3,500 ರೂಮ್ ಇರುತ್ತೆ. 3,500 ರೂಮ್ಸ್ನ ನಾವಲ್ಲಿ ತೊಗೊಂಬಿಟ್ಟಿದ್ದೀವಿ. ಅಪ್ರಾಕ್ಸಿಮೇಟ್ಲಿ ಎವ್ರಿ ಡೇ ಅಲ್ಲಿ ಆಫ್ಲೈನಲ್ಲಿ 3,500 ರೂಮ್ನ ಕೊಡ್ತೀವಿ. ನಮ್ಗಲ್ಲಿ ಇರೋದಕ್ಕೆ ವ್ಯವಸ್ಥೆ ಇರೋದು 35,000 ಜನಕ್ಕೆ ಮಾತ್ರ. ಈ ಬ್ರಹ್ಮೋತ್ಸವದ ಟೈಮಲ್ಲಿ ಎವ್ರಿ ಡೇ ನನ್ನ ಪ್ರಕಾರ, ನಮ್ಮದು ಹಳೆ ರೆಕಾರ್ಡ್ ಪ್ರಕಾರ 3 ಲಕ್ಷ ಜನ ಎವ್ರಿ ಡೇ ಬರ್ತಾರೆ. 3 ಲಕ್ಷದ್ದು ಪ್ಲಸ್ ಅಲ್ಲಿರೋರು ಎಲ್ಲ ಸೇರಿದ್ರೆ ಒಂದು 4 ಲಕ್ಷ ಜನ ಪ್ರತಿ ದಿವಸ ಬೆಟ್ಟದ ಮೇಲೆ ಇರ್ತಾರೆ. ಸೊ ಹಾಗಾಗಿ ಬೆಟ್ಟದ ಮೇಲೆ ಕಡಿಮೆ ಜನ ಇರಿ ಅನ್ನೋದನ್ನು ಒಂದು ಕಿವಿ ಮಾತು ಹೇಳ್ತಾ ಎಲ್ರಿಗೂ, ಯಾರು ಭಕ್ತಾದಿಗಳು ಬರ್ತಾ, ಬೆಟ್ಟದ ಕೆಳಗಡೆ ಸಿಕ್ಕಾಪಟ್ಟೆ ರೂಮ್ಸ್ ಫೆಸಿಲಿಟಿ ಇದೆ. ಮತ್ತು 3,500 ರೂಮ್ಸ್ನ ಆಫ್ಲೈನಲ್ಲಿ ನಾವು ಕೊಡ್ತೀವಿ ಅಲ್ಲಿ ಬಂದು ಭಕ್ತಾದಿಗಳಿಗೆ. ಅದು 24 ಅವರ್ಸ್ ಇರಲ್ಲ, 12 ಅವರ್ಸ್ಗೆ ಕೊಡ್ತೀವಿ. ಆದಷ್ಟು ಅಂದರೆ ಬೇಗ ಇನ್ನೊಬ್ಬರಿಗೆ ಸಿಗಲಿ ಅನ್ನೋ ಒಂದು ನಿಟ್ಟಲ್ಲಿ. ಆಮೇಲೆ LED screens 36 ಕಡೆ ನಾವು ಭಾರಿ ವ್ಯಾಪಕವಾಗಿ LED ಸ್ಕ್ರೀನ್ಸ್ನ ಹಾಕಿದ್ದೀವಿ. ಅಂದರೆ ಎಲ್ಲೋ ಅವ್ರಿಗೆ ನಾವು ದೇವ್ರನ್ನ ನೋಡಿಲ್ಲ ಅಥವಾ ಬ್ರಹ್ಮೋತ್ಸವ ನಡೀತಾ ಇರೋ ವಿಷಯ ಗೊತ್ತಾಗ್ತಾ ಇಲ್ಲ ಅನ್ನೋದು ಗೊತ್ತಾಗದೆ, ಅಂದರೆ ಆ ಇದು ಮರುಕಳಿಸ್ಬಾರ್ದು ಅನ್ನೋದಕ್ಕೋಸ್ಕರ ಎಲ್ರೂ ಕಣ್ತುಂಬ ದೇವ್ರನ್ನ ನೋಡುವಂಥ ವ್ಯವಸ್ಥೆನ ಎಲ್ರಿಗೂ ಮಾಡಿದ್ದೀವಿ. ಪ್ರೋಟೋಕಾಲ್ ದರ್ಶನಕ್ಕೆ ಏನು ಬೇಕು ಅವ್ರಿಗೂ LED screens. ಅದು ಅಕಸ್ಮಾತ್ ಇವಾಗ VIP ಬ್ರೇಕಲ್ಲಿ ಬರ್ತಾ ಇದ್ದವರು ಅವ್ರಿಗೆ ಅಲ್ಲಿ ರಶಲ್ಲಿ ಹೋಗೋಕ್ಕಾಗಲ್ಲ ಅಂತಂದರೆ ಅವ್ರಿಗೆ ಒಂದು ಸಪ್ರೇಟ್ ಎನ್ಕೌಂಟ್ರ್ ಮಾಡಿ, ಅಂದರೆ ಎನ್ಕ್ಲೋಜರ್ ಮಾಡಿ ಅದ್ರ ಪ್ರಕಾರ ಅವ್ರಿಗೆ ಒಂದು LED screen ಹಾಕಿರ್ತೀವಿ. ಎಲ್ಲದಕ್ಕಿಂತ ಮುಖ್ಯ ನಮ್ಮ ತಿರುಪತಿ ದೇವಸ್ಥಾನ ಅಂದರೆ ಪ್ರಸಾದ. ಸೊ ಪ್ರಸಾದ ಯಥೇಚ್ಛವಾಗಿ ಎಲ್ರಿಗೂ ಸಿಗೋಂಗೆ ಯಾವತ್ತೂ ಅಲ್ಲಿ ಅಂದರೆ ಈಗ ಕೊರತೆ ಆಗದೆ ರೀತಿ ಪ್ರತಿ ದಿವಸಕ್ಕೆ 8 ಲಕ್ಷ ಲಡ್ಡುಗಳನ್ನ ಸ್ಟಾಕ್ ಇಟ್ಟಿದ್ದೀವಿ. ಸೊ ಅಂದರೆ ಸ್ಟಾಕ್ ಮಾಡೋ ಅಂಥ ಒಂದು ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ಯಾರಿಗೂ ಲಡ್ಡು ಪ್ರಸಾದ ಅಥವಾ ಈಗ ದರ್ಶನನೇ ಆಗಿಲ್ಲ ಪ್ರಸಾದನೂ ಸಿಕ್ಕಿಲ್ಲ ಅಂತ ಆಗಬಾರ್ದು. ಸೊ ಹಂಗಾಗಿ ಪ್ರಸಾದನೂ ಸಿಗೋ ಅಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಹೆಲ್ಪ್ ಡೆಸ್ಕ್ಸು ಕೆಳಗಡೆ ತಿರುಪತಿಯಿಂದ ಮೇಲ್ಗಡೆ ತಿರುಪತಿವರೆಗೂ, ತಿರುಮಲದವರೆಗೂ ನಮಗೆ ಹೆಲ್ಪ್ ಡೆಸ್ಕ್ ಇಟ್ಟಿದ್ದೀವಿ. ಎಲ್ಲ ಕಡೆ ಒಂದು ವ್ಯಾಪಕವಾಗಿ 40 ಹೆಲ್ಪ್ ಡೆಸ್ಕ್ ಇರುತ್ತೆ. ಎಲ್ಲ ರೀತಿ ಮಾಹಿತಿ ಇದು ಅಕಸ್ಮಾತ್ ಜನ ಕಳೆದೋದ್ರೆ, ಮಕ್ಕಳೇನ ಕಳೆದೋದ್ರೂ ಕೂಡ ಆ ಹೆಲ್ಪ್ ಡೆಸ್ಕ್ನ ಯೂಸ್ ಮಾಡುವಂಥ ವ್ಯವಸ್ಥೆ ಮಾಡ್ಬೋದು. ಈ ಬ್ರಹ್ಮೋತ್ಸವ ನಡೆಯುವಂಥ ಮಾಡಬೀದಿ ಅಂತ ಏನಂತೀವಿ, ದೇವಸ್ಥಾನ ಸುತ್ತುತ್ತಲ್ಲ ಎಲ್ಲ ವಾಹನಗಳು, ಅದ್ರದ್ದು ಒಂದು ಟ್ರಯಲೂ ಮಾಡಿದ್ದೀವಿ. ಯಾವ ವಾಹನನೂ ಅಂದರೆ ಎಲ್ಲ ವಾಹನ ಚೆನ್ನಾಗಿದೆಯಾ ಇಲ್ವಾ ಅನ್ನೋದು ಅದು ಒಂದು ಭಾಗ. ಆದರೆ ಎರಡನೇ ಭಾಗ ಆ ಮಾಡಬೀದಿಯಲ್ಲಿ ಕುತ್ಕೊಳಕ್ಕೆ ಗ್ಯಾಲರಿ ಮಾಡ್ತೀವಿ. ಆ ಗ್ಯಾಲರಿಯಲ್ಲಿ 14 ವೆರೈಟಿಯಷ್ಟು ಊಟ ನಿತ್ಯ ಬೆಳಗ್ಗೆಯಿಂದ 8 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಯಾರಿಗೂ ಹೊಟ್ಟೆ ಹಸುಕೊಂಡು ದೇವ್ರನ್ನ ನೋಡೋವಂಥ ಅಗತ್ಯತೆ ಇಲ್ಲದೆ ನಿಮಗೆ ದಿನನಿತ್ಯ ಊಟ, ಬಿಸ್ಕೆಟ್ಟು, ಹಾಲು, ನೀರು, ಪ್ಲಾಸ್ಟಿಕ್ ಬಾಟಲ್ ನೀರನ್ನ ಕೊಡ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಬೇರೆ ಇದು ಸಿಸ್ಟಮ್ ಇಲ್ಲ, ಹಂಗಾಗಿ ಪ್ಲಾಸ್ಟಿಕ್ಕಲ್ಲೇ ಅರ್ಧ ಲೀಟರ್ ಬಾಟಲ್ ನೀರು ಕೊಡ್ತೀವಿ ಎಲ್ರಿಗೂ. ಮತ್ತು ಅನ್ನಪ್ರಸಾದಂ ಕೌಂಟ್ರು ಬೆಳಗ್ಗೆ 8 ಗಂಟೆಗೆ ಓಪನ್ ಆದರೆ ರಾತ್ರಿ 12 ಗಂಟೆವರೆಗೂ ಇರುತ್ತೆ. ಯಾವುದೇ ಭಕ್ತಾದಿಗಳಿಗೂ ಯಾವುದೇ ರೀತಿ ತೊಂದರೆ ಆಗದೆ ಕ್ಯೂ ಸಿಸ್ಟಮು ಚೆನ್ನಾಗಿರುತ್ತೆ. ಸೊ ನಮಗೆ ಯಾವುದೂ ಅಲ್ಲಿ ಊಟದ ವ್ಯವಸ್ಥೆಯಲ್ಲಿ ತೊಂದರೆ ಇರಲ್ಲ. ಮತ್ತು ಅತ್ಯಂತ ಇಂಪಾರ್ಟೆಂಟು ಟಾಯ್ಲೆಟ್. ನಾನು ಯಾವಾಗಲೂ ಹೇಳ್ತೀನಿ, ಟಾಯ್ಲೆಟ್ ಫೆಸಿಲಿಟಿ ನಮ್ಮ ತಿರುಪತಿಯಲ್ಲಿ ನೀವು ಬರೇ ಕಾಲಲ್ಲಿ ಆರಾಮಾಗಿ ಹೋಗಿ ಬರ್ಬೋದು, ಎಲ್ಲನ ಆಗಲಿ. ನಾನು ಅದನ್ನು ಪ್ರತಿ ಸತಿ ನಾನೂ ಯೂಸ್ ಮಾಡ್ತೀನಿ ಪಬ್ಲಿಕ್ ಟಾಯ್ಲೆಟ್ಸು. ಪಬ್ಲಿಕ್ ಟಾಯ್ಲೆಟ್ಸ್ ಹಿಂಗೂ ಇರ್ಬೋದಾ ಅನ್ನೋದು ತಿರುಪತಿ ಉದಾಹರಣೆ. ಹಂಗಾಗಿ toilet facility one of the best facility, ಜನಕ್ಕೆ ತೊಂದರೆನೂ ಆಗಲ್ಲ. ಮತ್ತು ಸಾರ್ವಜನಿಕವಾಗಿ ಯಾರು ಬೇಕಾದ್ರೂ ಯೂಸ್ ಮಾಡೋಂಥ ಟಾಯ್ಲೆಟ್ ಫೆಸಿಲಿಟಿ. ಏನೋ ನಿಮಗೆ ಇನ್ಫೆಕ್ಷನ್ ಆಗ್ಬಿಡುತ್ತೆ, ಗಲೀಜಿದೆ, ವಾಸನೆ ಬರುತ್ತೆ, ಇಲ್ಲ. Every 5 minutes to 10 minutes ನಮ್ಗೆ ಸ್ಟಾಫ್ ಇರ್ತಾರೆ, ರೌಂಡ್ the clock clean ಮಾಡ್ತೀವಿ. ಅದು ಬ್ರಹ್ಮೋತ್ಸವದಲ್ಲಿ ಮಾತ್ರ ಅಲ್ಲ, 24 hours 365 days ಮಾಡ್ತಾ ಇರ್ತೀವಿ, ಬ್ರಹ್ಮೋತ್ಸವದಲ್ಲಿ ಸ್ಪೆಷಲಾಗಿ ಮಾಡ್ತೀವಿ. ಹಂಗಾಗಿ ಅದ್ರೊಂದು ಫೆಸಿಲಿಟಿನೂ ಇರುತ್ತೆ. ಮತ್ತು ದೊಡ್ಡ ಚಾಲೆಂಜ್ ಇರೋದು ನಮಗೆ ಪಾರ್ಕಿಂಗ್ ಫೆಸಿಲಿಟಿ. ದೇವಸ್ಥಾನದಲ್ಲಿ ಲಕ್ಷಾಂತರ ಜನ ಬರ್ತಾರೆ, ಪಾರ್ಕಿಂಗ್ ಇಲ್ಲ ಅಂತ. ಅದಕ್ಕೇನು ಮಾಡಿದ್ದೀವಿ, ತಿರುಪತಿ ಕೆಳಗಡೆ ನಮ್ಮ ಅಲ್ಪಿರಿ ಟೋಲ್ ಹತ್ರನೇ ನಾವೊಂದು 4000 ವೆಹಿಕಲ್ಸ್ಗೆ ಪಾರ್ಕಿಂಗ್ ಫೆಸಿಲಿಟಿ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ. 4000 ಫೋರ್ ವೀಲರ್ಸ್ ಇರ್ಬೋದು, 5000 ಅಷ್ಟು, ಅಂದರೆ 2000ದಿಂದ 4000 ಅಷ್ಟು ಟೂ ವೀಲರ್ಸು ಇಡ್ಬೋದು. ಸೊ ಅಲ್ಲಿ ಬಿಟ್ಟು ಬೆಟ್ಟದ ಮೇಲೆ ಹೋಗೋಕ್ಕೆ ಬಸ್ ಫೆಸಿಲಿಟಿ ಎವ್ರಿ ಅವರ್ ನಮಗೆ ಬಸ್ ಫೆಸಿಲಿಟಿ ಇರುತ್ತೆ. ನಮಗೆ ಸಾಧಾರಣವಾಗಿ ಬಸ್ ಫೆಸಿಲಿಟಿ 1900 ಟ್ರಿಪ್ ಮಾಡ್ತಾರೆ ಸಾಧಾರಣವಾಗಿ. 3200 ಟ್ರಿಪ್ ಮಾಡೋ ಅಂಥ ಫೆಸಿಲಿಟಿ ಮಾಡಿದ್ದೀವಿ. ಅಲ್ಲಿನ APSRTC ಅವ್ರದ್ದು ಅಂದರೆ ಸಿಬ್ಬಂದಿನ, ಅಂದರೆ ಆ ಡಿಪಾರ್ಟ್ಮೆಂಟ್ದು ಮೀಟಿಂಗ್ ತೊಗೊಂಡಿದ್ದಾರೆ ನಮ್ಮ EO ಮತ್ತು BR Naidu ನಮ್ಮ ಚೇರ್ಮನ್ ಅವರು. ಸೊ 3200 ಟ್ರಿಪ್ಪು ಮಾಡೋ ಅಂಥ ಒಂದು ಫೆಸಿಲಿಟಿ ಮಾಡಿದ್ದೀವಿ. ಯಾರಿಗೂ ಅಂದರೆ ಬೆಟ್ಟದ ಮೇಲೆ ಹೋಗಿ ಬರೋದಕ್ಕೆ ಅನಾನುಕೂಲ ಆಗಿದೆ, ನನಗೆಲ್ಲೋ ಆಗಲ್ಲ ಅಂತ. ಮತ್ತು 24 ಅವರ್ಸು ಬೆಟ್ಟ ನಡ್ಕೊಂಡು ಹೋಗೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಇತ್ತೀಚೆಗೆ ನಾವು ಅದನ್ನ ಸ್ಟಾಪ್ ಮಾಡಿದ್ವಿ, ಬರೇ 7 ಗಂಟೆಯಿಂದ 8 ಗಂಟೆಗೆ ಸ್ಟಾಪ್ ಮಾಡ್ಬಿಡ್ತಾ ಇದ್ವಿ. ಈಗ 24 ಗಂಟೆ ಬೆಟ್ಟದ ಮೇಲೆ ನಡ್ಕೊಂಡು ಹೋಗೋಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ. 24 ಗಂಟೆ ಜೊತೆಗೆ ಅಲ್ಲಿ ನಮ್ಮ ಅಂದರೆ ಪ್ರಾಣಿಗಳದ್ದು ಅದೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ಎವ್ರಿ 100 ಸ್ಟೆಪ್ಗೆ ಇಬ್ಬಿಬ್ಬರು ಫಾರೆಸ್ಟ್ ಆಫೀಸರು ಮತ್ತು ಒಬ್ಬ ಪೊಲೀಸ್ ಮ್ಯಾನು ಮತ್ತು ಇನ್ನೊಬ್ಬರು ನಮ್ಮ ಸೇವೆ ಏನಂತಾರೆ ಶ್ರೀವಾರಿ ಸೇವಕರನ್ನ ನಿಯೋಜನೆ ಮಾಡಿದ್ದೀವಿ. ಸೊ ಯಾವುದೇ ರೀತಿ ತೊಂದರೆ ಆಗದೆ ರೀತಿ ನಡ್ಕೊಂಡು ಹೋಗೋರ್ಗೂ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಆ ನಡ್ಕೊಂಡು ಹೋಗೋ ನಿಟ್ಟಲ್ಲೂ ಕೂಡ ನಿಮಗೆ ನೀರು, ಗ್ಲೂಕೋಸು, ಡಾಕ್ಟರ್ ಫೆಸಿಲಿಟಿ ಮತ್ತು ಆ್ಯಂಬುಲೆನ್ಸು ಇಷ್ಟು ಫೆಸಿಲಿಟಿ ಇದೆ. ಜನಕ್ಕೆ ತುಂಬ ಜನಕ್ಕೆ ನಡಿಬೇಕು ಅಂತ ಆಸೆ. ಕೆಲವು ಟೈಮು ಅಲ್ಲಿ ಅವ್ರಿಗೆ ಪಾಪ ನಡೆಯೋಕ್ಕಾಗಲ್ಲ, ಶುಗರ್ ಡೌನ್ ಆಗುತ್ತೆ, ಇನ್ನೇನೋ ಒಂದಷ್ಟು, ಅದಕ್ಕೆ ಏನೇನು ಬೇಕು ವ್ಯವಸ್ಥೆ ಅದನ್ನು ಮಾಡಿದ್ದೀವಿ. ಮತ್ತು ನಮ್ಮ ಸ್ಕೌಟ್ಸ್ ಆ್ಯಂಡ್ ಗೈಡ್ಸು, ಅಲ್ಲಿನ ಸ್ಕೌಟ್ಸ್ ಆ್ಯಂಡ್ ಗೈಡ್ಸು ಮಾಡಿದ್ದೀವಿ. ಎಲ್ಲದಕ್ಕಿಂತ ಪ್ರಮುಖವಾದ ಆಕರ್ಷಣೆ ಏನು ಅಂತಂದರೆ 20 ಸ್ಟೇಟಿಂದ 360 ತಂಡಗಳು ಭಾಗವಹಿಸುತ್ತೆ ಕಲ್ಚರಲ್ ಈವೆಂಟಲ್ಲಿ. ಫಸ್ಟ್ ಟೈಮು ಅಂದರೆ ಒಂದು ನ್ಯಾಷನಲ್ ಈವೆಂಟ್ ಆಗೋ ಥರ ಇದೊಂದು ಈವೆಂಟ್ ಆಗ್ತಾ ಇದೆ. ಯಾಕಂದರೆ ಎಲ್ಲ ರಾಜ್ಯಗಳು ಸಾಧಾರಣವಾಗಿ, ಅಂದರೆ ಇದೊಂದು ಧಾರ್ಮಿಕ ಕ್ಷೇತ್ರ ಆಗಿರೋದ್ರಿಂದ ಎಲ್ಲ ರಾಜ್ಯಗಳೂ, ಅಂದರೆ ನಾವು ಅದನ್ನು ಕಟ್ ಡೌನ್ ಮಾಡಿ ಇಷ್ಟ ಆಗಿರೋದು. ಸೊ ಈ 350 ತಂಡಗಳು ಪ್ರತಿನಿತ್ಯ ಅಲ್ಲಿ ಮಾಡುಬೀದಿಯಲ್ಲಿ ಅವರ ಒಂದು ಪ್ರದರ್ಶನ ಮಾಡ್ತಾರೆ. ಮತ್ತು ಕಾಲೇಜ್ ಹುಡುಗರು ಮತ್ತು ಕಾಲೇಜ್ ಸ್ಕೂಲ್ ಹುಡುಗರನ್ನ, ಅಂದರೆ ಈ NCC ಮತ್ತು ಸ್ಕೌಟ್ಸು ಯಾರಿದ್ದಾರೆ ಅವರು ಕೂಡ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾರೆ ಇದರಲ್ಲಿ. ಮತ್ತು ಮೆಡಿಕಲ್ ಕಾಲೇಜ್ ಗ್ರೌಂಡಲ್ಲಿ ನಮಗೆ ಮೆಡಿಕಲ್ ಫೆಸಿಲಿಟಿ ಇಮಿಡಿಯೇಟಾಗಿ, ಅಂದರೆ ಯಾವುದೇ ರೀತಿ ನೀವು ಹಾರ್ಟ್ ಅಟ್ಯಾಕಿಂದ ಹಿಡಿದು ಯಾವುದೇ ಸಣ್ಣ ಇದರಿಂದ ಹಿಡಿದು ದೊಡ್ಡ ಇದಾಗೋವರೆಗೂ ಕಾಯಿಲೆ ಬರಬಾರ್ದು, ಯಾರಿಗೂ ಪಾಪ ಯಾರಿಗೂ ತೊಂದರೆ ಆಗಬಾರ್ದು. ಆದ್ರೂ ಕೂಡ ಅದರ ವ್ಯವಸ್ಥೆನ ಭಾರಿ ಕಟ್ಟುನಿಟ್ಟಾಗಿ ಮಾಡಿದ್ದೀವಿ. ರೌಂಡ್ the clock 800 ಜನ ಡಾಕ್ಟರ್ಸು, ಪ್ರೊಫೆಷನಲ್ ಡಾಕ್ಟರ್ಸ್ ಕೆಲಸ ಮಾಡ್ತಾರೆ. ಮತ್ತು ಸ್ಟಾಫು ಸುಮಾರು ಜನ ಇದ್ದಾರೆ. ಅದಕ್ಕೇನು ಬೇಕಾಗಿರುವಂಥ ಒಂದು ಮೇಜರ್ ಫೆಸಿಲಿಟಿನೂ ಮಾಡಿದ್ದೀವಿ. RTC buses round the clock with ambulance facility ನಾವು ಫುಲ್ ಮಾಡ್ತೀವಿ. ನಮ್ಮ TTD 2000 ಜನ ಸೆಕ್ಯೂರಿಟಿ ವಿಜಿಲೆನ್ಸ್ ಮಾಡ್ತೀವಿ. 4700 ಜನ ಪೊಲೀಸ್ ಅವ್ರನ್ನ ನಾವು ನಿಯೋಜನೆ ಮಾಡಿದ್ದೀವಿ ಬರೀ ಬೆಟ್ಟದ ಮೇಲೆ, ಬೆಟ್ಟದ ಕೆಳಗಡೆ ಅಲ್ಲ. 450 ಜನ ಸೀನಿಯರ್ ಪೊಲೀಸ್ ಆಫೀಸರ್ಸ್ ಇರ್ತಾರೆ. TTDಯಲ್ಲೂ ನಮ್ಮ ಒಂದು 500 ಜನ ಸಿಬ್ಬಂದಿ ವರ್ಗ ಇರುತ್ತೆ. 3000ಕ್ಕೂ ಹೆಚ್ಚು CCTV camera ಅಳವಡಿಸ್ತಾ ಇದ್ದೀವಿ. ಆಮೇಲೆ ಸ್ಯಾನಿಟರಿ ವರ್ಕರ್ಸು ಮತ್ತು ಹೆಣ್ಮಕ್ಳಿಗೆ ತೊಂದರೆ ಆಗದ ರೀತಿ ಸ್ಯಾನಿಟರಿ ಇದು ಬೇಕಾಗಿರುವಂಥ ಇದನ್ನು ಅಲ್ಲಿ ಫೆಸಿಲಿಟಿ ಎಲ್ಲ ಟಾಯ್ಲೆಟ್ಸ್ ಎಲ್ಲನೂ ಮಾಡಿದ್ದೀವಿ. ಮತ್ತು ಕಲ್ಚರಲ್ದು ಹೇಳಿದ್ರು. ಇಷ್ಟೂ 10 ದಿವಸದ ಕಾರ್ಯಕ್ರಮಕ್ಕೆ ನಿಯೋಜನೆ ಮಾಡುವಂಥ ಒಂದು ಕೆಲಸ ಆಗಿದೆ. ಇದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಡೀ ಬೋರ್ಡ್ ಹತ್ತಿರದಿಂದ ನಾವೆಲ್ಲರೂ ಅದನ್ನು ಅಂದರೆ ವೀಕ್ಷಣೆ ಮಾಡೋದಕ್ಕೆ ಎಲ್ಲ board members round the clock ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಎಲ್ಲ ಬೋರ್ಡ್ ಮೆಂಬರ್ಸೂ ಹೇಳಿದ್ದಾರೆ. ಮತ್ತು ನನ್ನ ಪ್ರಕಾರ ಎಲ್ಲ ಬೋರ್ಡ್ ಮೆಂಬರ್ಸು ಅಲ್ಲಿ 10 ದಿವಸನೂ ಇರ್ತಾರೆ. ಯಾವುದೇ ರೀತಿ ತೊಂದರೆ ಆಗ ಕರ್ನಾಟಕದಿಂದ ನಾನು ಮತ್ತು ದರ್ಶನ್ ಇದ್ದೀವಿ. ಸೊ ಯಾರಿಗೆ ಏನೋ ತೊಂದರೆ ಆದ್ರೂ ಅಥವಾ ಏನೇ ಬೇಕಾದ್ರೂ ದರ್ಶನದೊಂದು ಮಾಡೋಕ್ಕಾಗಲ್ಲ ಈ 10 ದಿವಸ. ಹಾಗಾಗಿ ದರ್ಶನ ಬಿಟ್ಟು ಮಿಕ್ಕಿದ ಯಾವುದೇ ಅಂದರೆ ಈ ಮಾಡಬೀದಿಗಳಲ್ಲಿ ಏನೋ ತೊಂದರೆ ಆಯಿತು, ಯಾರೋ ಸಿಕ್ ಎಮರ್ಜೆನ್ಸಿ ಇತ್ತು, ಯಾರಿಗೋ ಕಳೆದೋದ್ರು, ಇಲ್ಲರ ಇನ್ನೇನೋ ಆಯಿತು, ಹೆಚ್ಚು ಕಮ್ಮಿ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಎನಿ ಎಮರ್ಜೆನ್ಸಿ.
ಸೊ ಅದ್ರ ನಿಟ್ಟಲ್ಲಿನೂ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ಬ್ರಹ್ಮೋತ್ಸವಕ್ಕೆ ಸಂಬಂಧಪಟ್ಟಿದ್ದು.
ತಾವು ನಮ್ಮ ಕೈ ಸಿಗ್ತಿದ್ದೀರಿ, ದರ್ಶನ ಅವ್ರಿಗೆ ಇದುವರೆಗೂ ಮುಖ ನೋಡಲಿಲ್ಲ ನಾವು.
ಒಂದು ವಿಷಯ ಹೇಳ್ಬೇಕಾಗಿರೋದಂದ್ರೆ, ಮೊನ್ನೆ ಬೋರ್ಡ್ ಮೀಟಿಂಗಲ್ಲಿ 16ನೇ ತಾರೀಕು ಬೆಳಗಾಮಲ್ಲಿ ನಮಗೆ ಒಂದು ದೇವಸ್ಥಾನದ ಸ್ಯಾಂಕ್ಷನ್ ಆಯಿತು. 7 ಎಕರೆ ಅಲ್ಲಿನ ಬೆಳಗಾಂ ಬಾಲಾಜಿ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಬ್ಯೂಟಿಫುಲ್ ಜಾಗ, ವಿಧಾನಸೌಧದ ಎದುರುಗಡೆ ಇರುವಂಥ ಜಾಗ 7 ಎಕರೆ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಶ್ರೀವಾಣಿ ಟ್ರಸ್ಟಿಂದ ನಾವು ಇಡೀ ದೇವಸ್ಥಾನ ಕನ್ಸ್ಟ್ರಕ್ಷನ್ನು, ಪ್ಲ್ಯಾನಿಂಗು ಎಲ್ಲನೂ ನಾವೇ ನಡೆಸ್ತೀವಿ ಅಂತ ಒಪ್ಕೊಂಡು ಬೋರ್ಡ್ ಅನುಮೋದನೆ ಕೊಟ್ಟಿದೆ. ಅದು ಭಾರಿ ಸಂತಸ ತಂದಿರುವಂಥ ವಿಷಯ ಕರ್ನಾಟಕಕ್ಕೆ. ಯಾಕಂದರೆ ಅಲ್ಲಿ ಕೊಲ್ಲಾಪುರ ದೇವಸ್ಥಾನ ಗೋವಾ, ಮಹಾರಾಷ್ಟ್ರ ಹತ್ರ ಇರೋದ್ರಿಂದ ನಮಗೆ ಎಲ್ಲ ಅಲ್ಲಿನ ಭಕ್ತಾದಿಗಳಿಗೆ ಒಂದು ಅಂದರೆ ತಿರುಪತಿಗೆ ಬರೋಕ್ಕೆ ಜನಕ್ಕೆ ಅಂದರೆ ಯಾರು ಬೇಕಾದ್ರೂ ತಿರುಪತಿಗೆ ಬರ್ಬೋದು. ತಿರುಪತಿಗೆ ಬರೋದು ಕಷ್ಟ ಅನ್ನೋದು ಎಲ್ಲರ ಜನದ ಬಾಯಲ್ಲಿ ಸಾಧಾರಣವಾಗಿ ಬಂದ್ಬಿಟ್ಟಿದೆ. ಅದು ಕಷ್ಟ ಅಲ್ಲ, ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಯಾವಾಗ ಬೇಕಾದ್ರೂ ಬರ್ಬೋದು. ಅದು ಯಾವಾಗಲೂ ನಾನು ಹೇಳ್ತಾನೆ ಇರ್ತೀನಿ, ಪ್ಲ್ಯಾನಿಂಗ್ ಇಲ್ಲದೆ ಬಂದರೆ ಮಾತ್ರ ಕಷ್ಟ. ಆ ಥರ ಭಕ್ತಾದಿಗಳು ಒಂದು ತಿರುಪತಿದು ಒಂದು ಅಂದ್ರೆ ಆ ಭಕ್ತಿ ಭಾವನೆ ತೋರಿಸೋದಕ್ಕೆ ಒಂದು ಜಾಗ ಬೇಕಾಗಿರುವಂಥ ಒಂದು ಸ್ಥಳ ಆ ಕಡೆ ಒಂದು ಮಾಡಬೇಕು ಅಂತ ನಮ್ಮ ಬೋರ್ಡು ನಿರ್ಣಯ ಮಾಡಿದೆ. ಇಡೀ ದೇವಸ್ಥಾನನ ನಮ್ಮ ಶ್ರೀವಾಣಿ ಟ್ರಸ್ಟ್ ಏನು ದುಡ್ಡು ಬರುತ್ತೆ ಅದರಲ್ಲಿ ಮಾಡಬೇಕು ಅಂತ ನಿರ್ಣಯನೂ ಆಗಿದೆ. ಅದು ಅತಿ ದೊಡ್ಡ ನಿರ್ಣಯ ತಗೊಂಡಿರೋದು ಈ ಬೋರ್ಡ್.
ಜಾಗ ಯಾರು ಕೊಟ್ಟಿದ್ದು ಸರ್ ಅದು? ದೇವರು
ಜಾಗ ಪ್ರೈವೇಟ್ ಜಾಗ, ಅದೇ trust Shri Balaji trust, Belagavi Balaji trust ಅಂತ ಮಾಡಿದ್ದಾರೆ.
Belagavi Balaji.
ಅವರು ಜಾಗ ಕೊಟ್ಟಿದ್ದಾರೆ.
ಬೋರ್ಡ್ ಎಷ್ಟು ಖರ್ಚು ಮಾಡುತ್ತೆ ಸರ್?
ಪ್ರಾಬಬ್ಲಿ ಒಂದು 100 ಕೋಟಿಗೂ ಜಾಸ್ತಿ ಆಗ್ಬೋದು ನನ್ನ ಪ್ರಕಾರ. ನನ್ಗೆ ಗೊತ್ತಿಲ್ಲ, ಇನ್ನೂ ಎಸ್ಟಿಮೇಷನ್ ಆಗಬೇಕು. ನಾವೊಂದು ಅಂದಾಜು ಎಸ್ಟಿಮೇಷನ್ ಮಾಡಿದ್ದು 70ರಿಂದ 100 ಕೋಟಿ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಸೊ ಅದನ್ನು ಎಸ್ಟಿಮೇಷನ್ ಸ್ಟೇಜಲ್ಲಿದೆ, ಇದನ್ನು ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಸರಿ
ಗೌರ್ಮೆಂಟ್ ಜಾಗ ಅಲ್ಲ ಇದು ಅಂದರೆ.
ಗೌರ್ಮೆಂಟ್ ಅಲ್ಲ, ಪ್ರೈವೇಟ್ ಜಾಗ
ಸರ್, ಈಗ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಎಲ್ಲೆಲ್ಲಿ ಶಿವ ದೇವಾಲಯಗಳು ಸ್ಮಾರಕಗಳಿದ್ದಾವೆ ಹಳೆವು ಅವೆಲ್ಲ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ ಸರ್. ಈಗ
ಅಂತ ನಾವೇನು ಮಾಡಿದ್ದೀವಿ, 10,000 ರೂಪಾಯಿ ಟಿಕೆಟ್ ಏನಿದೆ ಅದು ಈ ಥರ ದೇವಸ್ಥಾನ ಪುನರ್ಜೀರ್ಣ ಮಾಡೋಕ್ಕೆ ಮತ್ತು ಈ ದೇವಸ್ಥಾನ ಕೆಲವು ದೇವಸ್ಥಾನಗಳಲ್ಲಿ ಕೈಂಕರ್ಯನೇ ಆಗಲ್ಲ, ಅಂಥ ದೇವಸ್ಥಾನಗಳಲ್ಲಿ ಕೆಲಸ ಮಾಡೋದಕ್ಕೆ ನಾವು ಇದ್ರ ಅರ್ಚಕ ವರ್ಗನ ನಿಯೋಜನೆ ಮಾಡೋಕ್ಕೆ ಅಂತಲೇ ಮಾಡಿದ್ದೀವಿ ಅದನ್ನ ಶ್ರೀವಾಣಿ ಟ್ರಸ್ಟು.
ಹ್ಞೂ
ಈಗಾಗಲೇ ಎಲ್ಲ ಕಡೆನೂ ಅಂದರೆ ನಮ್ಮ ಕರ್ನಾಟಕದಲ್ಲೂ ಇವಾಗ ಅದೇ ಮಾಡ್ತಾ ಇರೋದು. ಕರ್ನಾಟಕದಲ್ಲೂ ಸುಮಾರು 2,000 ಜನಕ್ಕೂ ಜಾಸ್ತಿ, ನನಗೆ ಸರಿ ಇದಿಲ್ಲ, ಅದನ್ನು ನಿಮಗೆ ಸಪ್ರೇಟಾಗಿ ಕೊಡ್ತೀನಿ. 2,000ಕ್ಕೂ ಜಾಸ್ತಿ ಜನ ಅರ್ಚಕರಿಗೆ ನಾವು ಸಂಭಾವನೆ ಕೊಡ್ತಾ ಇದ್ದೀವಿ. ಅಂದರೆ 5,000 6,000 ಆ ಥರದ ಸಂಭಾವನೆ ಕೊಡ್ತಾ ಇದ್ದೀವಿ. ಎಲ್ಲ ಕಾನ್ಸ್ಟಿಟ್ಯೂನ್ಸಿ ಲೆವೆಲಲ್ಲಿ, ಅಂದರೆ ಆಂಧ್ರ ಅಲ್ಲಿ ಎಲ್ಲ ಕಾನ್ಸ್ಟಿಟ್ಯೂನ್ಸಿ ಲೆವೆಲಲ್ಲಿ ಎಲ್ಲ ಇದರಲ್ಲೂ ಯಾವ್ಯಾವ ನೀವು ಹೇಳ್ದಂಗೆ ಯಾವ್ಯಾವ ದೇವಸ್ಥಾನ ಶಿಥಿಲಾವಸ್ಥೆಯಲ್ಲಿದೆ ಅದನ್ನು ಪುನರ್ಜೀರ್ಣ ಮಾಡೋದಕ್ಕೆ, ಇದನ್ನು ಮಾಡೋದಕ್ಕೆ ಅದಕ್ಕೆ ಹಣ ಖರ್ಚು ಮಾಡ್ತೀವಿ.
ಅಂದರೆ ಏನು ನಿಮಗೇನು ಅಪ್ಲಿಕೇಶನ್ ಏನು ಕೊಡಬೇಕು ಈಗ ಕೆಲವೊಂದು?
ನಮ್ಮ ಬೋರ್ಡ್ಗೆ ನೀವು ಅಪ್ಲಿಕೇಶನ್ ಕೊಡಬೇಕು.
ಹ್ಞೂ
ಈ ಥರ ದೇವಸ್ಥಾನ ಹಳೆ ಅಂದರೆ ನೀವೇನೋ ಹೊಸ ದೇವಸ್ಥಾನ ಕಟ್ಟಬೇಕು ಅನ್ನೋರು ಕೊಡಲ್ಲ.
ಅಲ್ಲಲ್ಲ ಸರ್, ಹಳೆ ದೇವಸ್ಥಾನನೇ, ಹಳೆ ದೇವಸ್ಥಾನನೇ.
ಹಳೆ ದೇವಸ್ಥಾನ ಅದಕ್ಕೊಂದು ಇತಿಹಾಸ ಇದೆ, ಅಲ್ಲಿ ಯಾರು ಕೆಲಸ ಮಾಡೋಕ್ಕೆ ಜನ ಇಲ್ಲ, ಅಲ್ಲಿ ಖರ್ಚು ಬರ್ತಾ ಇಲ್ಲ ಅನ್ನೋದಕ್ಕೆ ಎಲ್ಲ ಯಾವುದೇ ರೀತಿ ನೀವು ಅದ್ರದ್ದು ಅಲ್ಲಿ ಒಂದು ಟ್ರಸ್ಟು ಅಥವಾ ಏನೋ ನೀವು ಮಾಡ್ಕೊಂಡಿರ್ತಾರಲ್ಲ ಅಲ್ಲಿ ದೇವಸ್ಥಾನಗಳದ್ದು, ಅವ್ರದ್ದೊಂದು ರೆಸ್ಟೋರೇಷನ್ ಕಾರ್ಯಕ್ರಮನೂ ಮಾಡ್ತೀವಿ.
ಮೂರ್ತಿ ಭಗ್ನ ಆಗಿರ್ತದೆ. ಓ ಹ್ಞೂ
ಅದಕ್ಕೆ ದಿನನಿತ್ಯ ಕೆಲಸ ಮಾಡೋದಕ್ಕೂ ನಾವು ದುಡ್ಡು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೀವೇನೋ ಇವತ್ತೊಂದು ರೆಸ್ಟೋರೇಷನ್ ಕೆಲಸ ಮಾಡ್ಬಿಟ್ಟು ಬಿಟ್ಬಿಟ್ರೆ ಅಲ್ಲಿ ಕೆಲಸ ಮಾಡೋಕ್ಕೆ ಜನ ಇರಲ್ಲ. ಆ ರೀತಿ ದಿನನಿತ್ಯ ದುಡ್ಡು ಕೊಡೋದಕ್ಕೂ ಒಂದು ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಕರೆಕ್ಟಾಗಿ ಸಿಸ್ಟಮಲ್ಲಿ ನನಗೆ ಯಾರೋ ಫೋನ್ ಮಾಡಿದ್ರು, ಅಣ್ಣ ಇಲ್ಲಿ ದೇವಸ್ಥಾನ ಐತೆ ಮಾಡಿ ಅಂತ, ಹಂಗೆಲ್ಲ ನೀವೊಂದು ಬರವಣಿಗೆಯಲ್ಲಿ ಒಂದು ಅಪ್ಲಿಕೇಶನ್ ಕೊಟ್ಟರೆ ನಾವು ಬೋರ್ಡಲ್ಲಿ ಪಾಸ್ ಮಾಡಬೇಕು.
Yes sir, yes.
ಹಂಗಾಗಿ ಅದನ್ನು ಮಾಡ್ತೀವಿ. ಅದು ಒಳ್ಳೆ ಪ್ರಶ್ನೆ ಇದು.
ಸರ್, ಈಗ
ಯಾವಾಗ ಕನ್ಸ್ಟ್ರಕ್ಟ್?
ಟೆಂಪಲ್ ದೇವರಿಗೆ ನೋಡಲಿಕ್ಕೆ ಅಲ್ವಾ ಅದು?
ಹೌದು,
ಹಾಂ, ಈಗ ಇದು ರಥೋತ್ಸವ ನಡೀತಾ ಇದ್ರು ಹೊರಗೆ ತಾನೆ?
ಹೊರಗೆ ಹೊರಗೆ ಯಾರು ಬೇಕಾದ್ರೂ ಬರ್ಬೋದು, ಅದಕ್ಕೆ ಟಿಕೆಟ್ ಇಲ್ಲ,
ಅದಕ್ಕೆ ಟಿಕೆಟ್ ಅಲ್ಲ. ಹಾಂ, ನೀವು ಟಿಕೆಟ್ ಹೇಳ್ತಾ ಇರೋದು ಅದಕ್ಕೆ ಮಾತ್ರ, ಇದಕ್ಕೆ ಅಲ್ಲ.
ದೇವಸ್ಥಾನಕ್ಕೆ ಮಾತ್ರ.
ಹಾಂ,
ಅದು ಎಷ್ಟು ಬೆಲೆ ಅದು ಟಿಕೆಟ್ ಸರ್ ಒಂದು?
300 ರೂಪಾಯಿ.
ಆಫ್ಲೈನ್ ಟಿಕೆಟ್ ಅಂತ ಹೇಳಿದ್ರೆ ಹೇಗೆ ಅಲ್ಲಿ?
ನಮ್ಮಲ್ಲಿ ಇನ್ನೊಂದು ದೊಡ್ಡದೇನಂದ್ರೆ, ನಮ್ಮ BR Naidu ಅವ್ರದ್ದು ಏನು ನಮ್ಮ ಬೋರ್ಡ್ದು ಫಸ್ಟ್ ಇದು ಅಂದ್ರೆ, ಆ 300 ರೂಪಾಯಿ ಟಿಕೆಟೇ ಕ್ಯಾನ್ಸಲ್ ಮಾಡ್ಬಿಡ್ಬೇಕು. ಯಾವಾಗೂ ದೇವ್ರು ನೋಡೋಕ್ಕೆ ಟಿಕೆಟೇ ಇರಬಾರ್ದು, ಎಲ್ರಿಗೂ ಒಂದೇ ರೀತಿ ದರ್ಶನ ಆಗಬೇಕು. ಅದಕ್ಕೆ ನಾವು ಗೂಗಲ್ ಹತ್ರ ಮತ್ತೆ ಇವ್ರ ಹತ್ರ ಎಲ್ಲ ಮಾತಾಡ್ತಾ ಇದ್ದೀವಿ. ಅಂದ್ರೆ ಇದ್ರ ಮ್ಯಾನೇಜ್ಮೆಂಟು ಹೆಂಗೆ, ಕ್ರೌಡ್ ಮ್ಯಾನೇಜ್ಮೆಂಟು ಅಂತ. ಯಾಕಂದ್ರೆ ಪ್ರತಿನಿತ್ಯ 1 ಲಕ್ಷ ಜನಕ್ಕೆ ನಾವು ದರ್ಶನ ಮಾಡಿಸ್ತೀವಿ, ಹಂಗಾಗಿ ಕ್ರೌಡ್ ಮ್ಯಾನೇಜ್ಮೆಂಟ್ ಮಾತಾಡ್ತಾ ಇದ್ದೀವಿ. ಯಾಕಂದ್ರೆ ದೇವ್ರು ನೋಡೋಕ್ಕೆ ನೀವು ಯಾರೋ 300 ರೂಪಾಯಿ ಐತೆ ಅವ್ನು ಹೋಗ್ಬೋದು, ನಾನು ಹೋಗೋಕ್ಕಾಗಲ್ಲ, ಅಥವಾ ಟಿಕೆಟ್ ಸಿಕ್ಕಿದೆ ಅವ್ನಿಗೆ, ನಾವು ಟಿಕೆಟ್ ಸಿಕ್ಕಿಲ್ಲ ಅಂತ ಆಗಬಾರ್ದು ಅಂತ ಅದನ್ನೊಂದು ಮಾಡ್ತಾ ಇದ್ದೀವಿ.
ಅದು ಯಾವಾಗ ಆಗ್ಬೋದು ಅಂತ?
ಅದು ಗೊತ್ತಿಲ್ಲ, ಅದೇ ಅದು ಯಾರೂ ಮುಂದೆ ಬರ್ತಾ ಇಲ್ಲ. ಅದನ್ನ ನಿಮ್ಮಲ್ಲೂ ನಾನು ಯಾವಾಗಲೂ ಸ್ಟಾರ್ಟಪ್ ಕಂಪ್ನೀಸ್ದು ಮೀಟಿಂಗ್ ಮಾಡಿದ್ವಿ ಇಲ್ಲಿ.
ಬೆಂಗಳೂರು ಯಾವುದೋ ಕಂಪ್ನಿ ಮಾಡ್ತಲ್ಲ ಸರ್,
ಸ್ಟಾರ್ಟಪ್ ಕಂಪ್ನೀಸ್ದೆಲ್ಲ ಮೀಟಿಂಗ್ ಕರೆದಿದ್ವಿ, ಇಲ್ಲ ಮಾಡಿಲ್ಲ.
ಬೆಂಗಳೂರು ಯಾವುದೋ ಒಂದು ಮಾಡ್ದಂಗೆ ಇತ್ತು ಅಂತ ಪ್ರಪೋಸಲ್.
ಪ್ರಪೋಸಲ್ಸ್ ಎಲ್ಲ ಕೊಡ್ರಿ ಅಂತ ಅಂದಿದ್ದೀವಿ. ಅದರಲ್ಲಿ ಗೂಗಲ್ಲು ಮತ್ತು TCS they have come out with a very good proposal, but ಅವ್ರು ಇಂಪ್ಲಿಮೆಂಟ್ ಮಾಡಲ್ಲ ಅಂತವ್ರೆ. ಅದೇನೋ ಆದರೆ ಸೊ ನಮ್ಗೆ ಯಾರಿಗೂ ಟಿಕೆಟ್ ಇಲ್ಲ, ಈ ಪ್ರಶ್ನೆನೇ ಇರಲ್ಲ. ಅವಾಗ ಈ ತಿಮ್ಮಪ್ಪಂದು ಅದೇನು ಕಲಂಕ ಇದೆ ಅದು ಅಳಿಸೋಗ್ಬಿಡುತ್ತೆ, ಯಾರು ಬೇಕಾದ್ರೂ ದರ್ಶನ ಮಾಡ್ಬೋದು.
ಸರ್, ಕೊಪ್ಪಳ ಜಿಲ್ಲೆಯಲ್ಲಿ TTD ದೇವಸ್ಥಾನ ಅಂತಲೇ ಇದೆ ಸರ್. ಅಂದರೆ ತಿರುಗಲ್ ತಿಮ್ಮಪ್ಪ ದೇವಸ್ಥಾನ ಅಂತ. ಅದು ಗಂಡುಗಲಿ ಕುಮಾರರಾಮನ ಕಾಲದಲ್ಲಿ ನಿರ್ಮಾಣ ಆಗಿದ್ದು ಅಂತ ಇದೆ. ಆಮೇಲೆ ವಿಜಯನಗರ ಕಾಲದಲ್ಲಿ ತುಂಬ ವೈಭವಯುತವಾಗಿ ಆ ದೇವಸ್ಥಾನ ಇತ್ತು ಅಂತ. ಈಗೆಲ್ಲ ಮೂರ್ತಿಗಳೆಲ್ಲ ಭಗ್ನ ಆಗಿದೆ. ಆಮೇಲೆ ನಿಧಿ ಚೋರೆಲ್ಲ ಒಡೆದಾಕಿದ್ದಾರೆ. ಅದಕ್ಕೊಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ ಸರ್. ನೀವೇನಾದರೂ ಆ ಟ್ರಸ್ಟ್ ಥ್ರೂ ಈ TTD ದೇವಸ್ಥಾನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಏನಾದರೂ ಮನವಿ ಕೊಟ್ಟರೆ ನೀವು ಹೆಲ್ಪ್ ಮಾಡ್ತೀರಾ?
ಅವ್ರಿಗೆ ನಮ್ಗೆ ಅಪ್ಲಿಕೇಶನ್ ಕೊಟ್ಟರೆ ನಾವು ಮಾಡೇ ಮಾಡ್ತೀವಿ, ಖಂಡಿತ ಮಾಡ್ತೀವಿ, ಇಡೀ ವಿಶ್ವದಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ, ಎಸ್ ಸರ್, ಎಸ್. ಹಾಂ, ಎಸ್ ಸರ್.
ಜಯಂತಿ ಅವರು ಇಲ್ಲಿನ ಸೂಪರ್ಡೆಂಟು, ಇಲ್ಲಿ ದೇವಸ್ಥಾನದ ಎಲ್ಲ ಕೈಂಕರ್ಯಗಳು ಅಲ್ಲಿ ಬ್ರಹ್ಮೋತ್ಸವ ನಡೆಯೋ ಟೈಮಲ್ಲಿ ಇಲ್ಲೂ ಕಾರ್ಯಕ್ರಮಗಳು ನಡೀತದೆ. ಆ ಕಾರ್ಯಕ್ರಮದ ಬಗ್ಗೆ ಒಂದು ನಿಮಿಷ ಹೇಳಿದ್ಮೇಲೆ ನಾನು ಇದ್ರ ಹೋಗ್ತೀನಿ.
ಹಾಂ.
ಎಲ್ಲರಿಗೂ ನಮಸ್ಕಾರ.
ಕನ್ನಡ ಕಲ್ತ್ಬಿಟ್ಟವ್ರೆ.
ಕಳಿಸರಿದೆ ಮಾತಾಡ್ತೀನಿ.
ಹೌದು.
ತಿರುಮಲ ತಿರುಪತಿ ದೇವಸ್ಥಾನ, ವೈಯಾಲಿಕಾವಲ್, ಬೆಂಗಳೂರು. ಈ ದೇವಸ್ಥಾನ ಓಪನ್ ಆಗಿ ಈಗ 15 ವರ್ಷ ಆಗಿದೆ. ಈ ಟೆಂಪಲ್ನಲ್ಲಿ ಎಲ್ಲ ಸ್ವಾಮಿಗೂ ತಿರುಮಲ ಥರನೇ ಸುಪ್ರಭಾತದಿಂದ ಏಕಾಂತ ಸೇವೆ ಎಲ್ಲ ನಡೆಯುತ್ತೆ ಡೈಲಿ. ಇಲ್ಲಿ ಸ್ವಾಮಿಗೂ ಕೈಂಕರ್ಯ ಎಲ್ಲನೂ ಅಲ್ಲಿ ಪ್ರೀಸ್ಟೇ ಇಲ್ಲಿ ಡೆಪ್ಯುಟೇಷನ್ ಆಗಿ ಅವರೇ ಎಲ್ಲನೂ ಸ್ವಾಮಿ ಕೈಂಕರ್ಯ ಮಾಡ್ತಾ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾ ಇದ್ದಾರೆ. ಈ ಬ್ರಹ್ಮೋತ್ಸವದಲ್ಲಿ 9 ದಿವಸ ಇಲ್ಲಿನೂ ವಿಶೇಷ ಕಾರ್ಯಕ್ರಮ ನಡೆಯುತ್ತೆ. ವಿಶೇಷ ಕಾರ್ಯಕ್ರಮನಲ್ಲಿ ಎಲ್ಲ ಭಕ್ತಾದಿಗಳು ಬಂದುಬಿಟ್ಟು ಸ್ವಾಮಿ ಅಲಂಕರಣ ನೋಡಿಬಿಟ್ಟು ಆಮೇಲೆ ಇಲ್ಲಿ ಸ್ವಾಮಿ ಬ್ಲೆಸ್ಸಿಂಗ್ಸ್ ತಗೋಬೇಕಂತ ನಮ್ಮದು. ಆಮೇಲೆ ಡೈಲಿ ಈವ್ನಿಂಗ್ ಇಲ್ಲಿ ಮುಂಜಾನೆ ಸೇವೆ ಇರುತ್ತೆ, ಸಾಯಂಕಾಲ 6 to 6:30. ಆ ಸೇವೆನಲ್ಲಿನೂ ಪಾರ್ಟಿಸಿಪೇಷನ್ ಮಾಡ್ಬೋದು.
ಡೈಲಿನೂ ಇಲ್ಲಿ ಕಾರ್ಯಕ್ರಮ, ಅಲ್ಲಿ ತಿರುಮಲಕ್ಕೆ ಹೋಗೋದು ಕಷ್ಟ ಇದ್ರೇನು ಇಲ್ಲಿ ಬಂದುಬಿಟ್ಟು ಸ್ವಾಮಿ ದರ್ಶನ ಮಾಡ್ಬೋದು ಅಂತ ಒಂದು ಪ್ರಯೋಜನ.
ಇಲ್ಲಿ ಪರ್ ಡೇ ಎಷ್ಟು ಜನ ಬರ್ತಾರೆ ಮೇಡಮ್? ಇಲ್ಲಿ ಪರ್ ಡೇ ಎಷ್ಟು ಜನ ಅಂದಾಜು
ಇಲ್ಲಿ ಡೈಲಿ ಬ್ರಹ್ಮೋತ್ಸವನಲ್ಲಿ ಅದೇ ಡೈಲಿ 1500 ಜನ ಬರ್ತಾರೆ ಸರ್.
ಹೊರಗೆ ಬರ್ತಾರೆ? ಬಟ್ 15 ವರ್ಷಕ್ಕಿಂತ ಜಾಸ್ತಿ ಆಗಿರಬೇಕು ನನ್ನ ಪ್ರಕಾರ.
ಹಾಂ,
ತುಂಬ ಜಾಸ್ತಿ, 15 ವರ್ಷ ಮೊದಲು ಬಂದಿದೆ.
ಇನ್ನೂ ಜಾಸ್ತಿ ಆಗ್ತಾರೆ ಸ್ಯಾಟರ್ಡೇಸ್ ಎಸ್ಪೆಷಲಿ.
ಅಲ್ಲ, ಇದು ಕಟ್ಟಿ 15 ವರ್ಷಕ್ಕಿಂತ ಜಾಸ್ತಿ ಆಯಿತು.
ಹಂಗಾಗಿ ನಾನು ಮರ್ತೇ ಬಿಟ್ಟೆ. 35,000 ಜನ ಮುಡಿ ಕೊಡ್ತಾರೆ. ಈ ಬ್ರಹ್ಮೋತ್ಸವ ಟೈಮಲ್ಲಿ 60,000 ಜನ ಮುಡಿ ಕೊಡ್ತಾರೆ. ಸೊ ಹಂಗಾಗಿ ನಮಗೆ ಅದು ಮುಡಿ ಕೊಡೋವಂಥ ಕೆಲಸದವರು 1,500 ಜನನ ನಾವು ಡೆಪ್ಯೂಟ್ ಮಾಡಿದ್ದೀವಿ ಈ ಕೆಲಸಕ್ಕೆ.